ನಮಸ್ತೆ ಸ್ನೇಹಿತರೆ, ಇವತ್ತೊಂದು ವಿಚಾರ ಅಂದರೆ, ನಿನ್ನೆ ನನ್ನ ಮನೆಗೆ ನಮ್ಮ ಅಣ್ಣನ ಮಕ್ಕಳು ಬಂದಿದ್ದರು. ಅವರಿಬ್ರಿಗೂ ನನ್ನ ಮಕ್ಕಳು ತಿನ್ನೋಂತಹ ಚಾಕ್ಲೇಟು ಮತ್ತು ಲಾಲಿಪಾಪ್ ಎಲ್ಲ ಕೊಟ್ವಿ. ಬಟ್ ಪಾಪ ತಿನ್ನಲಿಲ್ಲ ಮಕ್ಕಳವರು, ಡಸ್ಟ್ಬಿನ್ಗೆ ಹಾಕಿ ಬಿಸಾಕ್ಬಿಟ್ರು. ಏನು ಕೇಳಿ, ನಾವು ನಿಜವಾದ ಚಾಕ್ಲೇಟ್ ತಿಂತೀವಿ, ನಿಜವಾದ ಲಾಲಿಪಾಪ್ ತಿಂತಾಯಿದ್ದೀವಿ. ಯಾಕೆಂದರೆ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರುವಂಥದ್ದನ್ನು ನಾವು ತಿನ್ನಬೇಕಿರೋದು, ಅದು ನಮ್ಮ ಭಾರತದ ಪರಂಪರೆಯಲ್ಲಿ ಇದೆ, ಆಯಿತಾ? ನೋಡಿ, ಲಾಲಿಪಾಪ್ ಅಂದರೆ ಇದು ನಮ್ಮ ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ವಿಶ್ವೇಶ್ವರ ಸಜ್ಜನ್ ಅಂತ ಒಬ್ಬರು ರೈತರಿದ್ದಾರೆ, ಮಾದರಿ ಸಾವಯವ ರೈತರು. ಅವರು ಅವರ ಇದರಲ್ಲಿ ತಯಾರು ಮಾಡ್ತಿರುವಂಥ ಒಂದು ಲಾಲಿಪಪ್ಪು, ಏನೋ ಏನೋ ಹೇಳಿ ಏನೋ ಏನೋ ಹೆಸರಿದೆ, ಮೈಂಡ್ ಮ್ಯಾಜಿಕ್ ಅಂತ ಏನೋ ಇದೆ. ಈ ಲಾಲಿಪಪ್ಪು ನನ್ನ ಮಕ್ಕಳು ಖುಷಿಯಾಗಿ ಚೆನ್ನಾಗಿ ತಿಂತಾರೆ. ಅದ್ರ ಜೊತೆಗೆ ಇದು ನೋಡಿ, ಇದು ನಮ್ಮ ಅಮೂಲ್ ಕಂಪನಿಯವ್ರದ್ದು 99% ಡಾರ್ಕ್ ಚಾಕ್ಲೇಟ್. ಇದು ರಿಯಲ್ ಚಾಕ್ಲೇಟ್, ಇದರಲ್ಲಿ ಶುಗರ್ ಇಲ್ಲ, ಇದು ಆ್ಯಕ್ಚುಲಿ ಕಹಿ ಇರುತ್ತೆ ಸ್ವಲ್ಪ. ಓಕೆ, ಈ ಚಾಕ್ಲೇಟ್ ನನ್ನ ಮಕ್ಕಳು ಇಬ್ಬರು ತಿಂತಾರೆ. ಇದು ಎರಡನ್ನೂ ನಿಜವಾದ ಸತ್ಯವಾಗಿರುವಂಥ ಚಾಕ್ಲೇಟ್ನ ಮತ್ತು ಸತ್ಯವಾಗಿರೋ ಲಾಲಿಪಾಪ್ನ ನನ್ನ ಮಕ್ಕಳು ತಿಂತಾರೆ. ಬಟ್ ನಮ್ಮ ಅಣ್ಣನ ಮಕ್ಳು ಕೊಟ್ವಿ, ಇಬ್ಬರೂ ತಿನ್ನಲಿಲ್ಲ ಪಾಪ ಅವರು, ಎರಡನ್ನೂ ಬಿಸಾಕ್ಬಿಟ್ರು, ಡಸ್ಟ್ಬಿನ್ಗೆ ಹಾಕ್ಬಿಟ್ರು. ಆದರೆ ನೋಡಿ, ಇದೇ ಸತ್ಯ. ಈ ಸಮಾಜದಲ್ಲಿ ಚಾಕ್ಲೇಟ್ ಹೆಸರಲ್ಲಿ 80% ನಾವು ತಿಂತಿರೋದು ಸಕ್ಕರೆ, ಲಾಲಿಪಾಪ್ ಹೆಸರಲ್ಲಿ ನಾವು 80% ತಿಂತಿರೋದು ಕೆಮಿಕಲ್ಸ್ ಉಂಡೆ. ಹಾಗಾಗಿ ನೀವು ಈ ಸಮಾಜದಲ್ಲಿ ನಡೀತಿರೋಂಥ ಈ ಮೋಸ, ಕ್ಯಾಪಿಟಲಿಸ್ಟ್ ಮೋಸವನ್ನು ಅರ್ಥ ಮಾಡ್ಕೊಬೇಕಿದೆ. ನಿಮ್ಮ ಮಕ್ಕಳಿಗೆ ಆರೋಗ್ಯವಾದಂತಹ ಸ್ನ್ಯಾಕ್ಸ್ನ ಹುಡುಕಿ ಕೊಡಿ, ಅದು ಮಾತ್ರ. ಅದನ್ನು ಬಿಟ್ಟು ನೀವು ಅವ್ರ ಯಾವುದೇ ಒಂದು ವಸ್ತುವನ್ನು ನೀವು ತೊಗೊಬೇಕಾದ್ರೆ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ನ ಓದಿ. ಈವನ್ ಐಸ್ ಕ್ರೀಮ್ ತಿನ್ನಬೇಕಾದ್ರೂ ಅಷ್ಟೇ, ಐಸ್ ಕ್ರೀಮಲ್ಲಿ ಇಂಗ್ರೀಡಿಯೆಂಟ್ಸ್ ಓದಿ. ನಾವು ನಮ್ಮ ಮನೇಲಿ ಅಮೂಲ್ ಐಸ್ ಕ್ರೀಮ್ ಮಾತ್ರ ತರ್ತೀವಿ. ಆ ಅಮೂಲ್ ಐಸ್ ಕ್ರೀಮಲ್ಲಿ ಪಾಮ್ ಆಯಿಲ್ ಹಾಕಲ್ಲ ಅವರು, ಮತ್ತು ಜಾಸ್ತಿ ಸಿಂಥೆಟಿಕ್ಸ್ಗಳೇನು ಹಾಕಿರಲ್ಲ. ಇರೋದ್ರಲ್ಲಿ ಕಂಪ್ಯಾರಿಟಿವ್ಲಿ ಅದರ ಹೋಲಿಸ್ಕೊಂಡ್ರೆ ಕಡಿಮೆ ಇರುತ್ತೆ ಅದರಲ್ಲಿ. ಆ ರೀತಿ ಒಂದು ಚೆನ್ನಾಗಿರುವಂಥದ್ದನ್ನ ಹುಡುಕ್ಕೊಂಡು ನಾವು ನಮ್ಮ ಇದಕ್ಕೆ ಬಳಸ್ಕೊಬೇಕು ಇವತ್ತಿನ ಅವೈಲಬಿಲಿಟಿನಲ್ಲಿ. ಧನ್ಯವಾದಗಳು.